ನಮ್ಮ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಮಾಧ್ಯಮದ ಮಿತ್ರರೇ ಈಗಾಗಲೇ ರಾಜ್ಯದಲ್ಲಿ ಪಕ್ಷದ ಸಂಘಟನೆಯ ಒಂದು ದೃಷ್ಟಿಯಿಂದ ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ಕಳೆದ ಸಾರ್ವತ್ರಿಕ ಚುನಾವಣೆ ಇರಬಹುದು ಹಾಗೂ ಹಲವಾರು ವರ್ಷಗಳಿಂದ ಪಕ್ಷದಲ್ಲಿ ಶಾಸಕರಾಗಿ ಮಂತ್ರಿಗಳಾಗಿ ಕೆಲಸವನ್ನು ನಿರ್ವಹಣೆ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಅಭ್ಯರ್ಥಿಗಳು ವಿಧಾನ ಪರಿಷತ್ನ ಹಾಲಿ ಹಾಗೂ ಮಾಜಿ ಸದಸ್ಯರುಗಳಿರ್ಬೋದು ಜಿಲ್ಲೆಯ ಎಲ್ಲ ಪ್ರಮುಖ ಮುಖಂಡರುಗಳ ಜೊತೆ ಈಗಾಗಲೇ ರಾಜ್ಯದಲ್ಲಿ ಹಾಸನ್ನಿಂದ ಪ್ರಾರಂಭ ಮಾಡಿರ್ತಕ್ಕಂಥ ಈ ಒಂದು ಪಕ್ಷ ಸಂಘಟನೆಯ ಒಂದು ದೃಷ್ಟಿಯಿಂದ ಈ ಒಂದು ಸಭೆ ಇವತ್ತು ವಿಶೇಷವಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರ ಹಾಗೂ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಮೂರು ಜಿಲ್ಲೆಯ ಎಲ್ಲ ಪ್ರಮುಖ ಮುಖಂಡರುಗಳು ಅಭ್ಯರ್ಥಿಗಳು ಶಾಸಕರು ಹಾಲಿ ಶಾಸಕರು ಮಾಜಿ ಶಾಸಕರು ಇಂದಿನ ವಿಧಾನ ಪರಿಷತ್ನ ಸದಸ್ಯರು ಎಲ್ಲರೂ ಕೂಡ ಸೇರಿ ಮುಂಬರ್ತಕ್ಕಂಥ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಯನ್ನು ಯಾವ ರೀತಿ ನಾವು ಎದುರಿಸಬೇಕು ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ಸುದೀರ್ಘವಾಗಿ ಒಂದು ಗಂಟೆಗೂ ಹೆಚ್ಚು ಚರ್ಚೆಯನ್ನು ಮಾಡಿದ್ದೇವೆ ಹಾಗೂ ಪಕ್ಷದ ಸಂಘಟನೆಯ ಒಂದು ದೃಷ್ಟಿಯಿಂದ ಈಗಾಗಲೇ ಪಕ್ಷದ ವರಿಷ್ಠರಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರು ಸಹೇ ಅವರ ಮಾರ್ಗದರ್ಶನ ಅದೇ ರೀತಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಕುಮಾರಣ್ಣ ಅವರ ಒಂದು ನಾಯಕತ್ವದ ಅಡಿ ಈಗಾಗಲೇ ನಮಗೆ ಮೆಂಬರ್ಶಿಪ್ ಡ್ರೈವ್ ಮಾಡಬೇಕು ಅಂತಕ್ಕಂಥದ್ದು ಈಗಾಗಲೇ ತಾಕೀತನ್ನು ಮಾಡಿದ್ದಾರೆ ಅದನ್ನು ಡಿಜಿಟಲ್ ಪ್ಲಾಟ್ಫಾರ್ಮ್ಸಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಭವಿಷ್ಯ ಮಾರ್ಚು ಹದಿನೈದರ ಒಳಗಡೆ ಈಗಾಗಲೇ ವರಿಷ್ಠರು ಒಂದು ಗಡುವನ್ನು ಕೊಟ್ಟಿದ್ದಾರೆ ಅಷ್ಟರ ಒಳಗಡೆ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಎಲ್ಲ ಅಭ್ಯರ್ಥಿಗಳ ಜೊತೆ ಕೂತು ಪ್ರಿಲಿಮಿನರಿ ಮೀಟಿಂಗ್ನ ಮಾಡ್ಕೊಂಡು ಬರ್ತಕ್ಕಂಥದ್ದಕ್ಕೆ ಈಗಾಗಲೇ ಅವರು ಆದೇಶವನ್ನು ಹೊರಡಿಸಿದ್ದಾರೆ ಆ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲರೂ ಸೇರಿದ್ದೇವೆ ಮುಕ್ತವಾಗಿ ಚರ್ಚೆಯನ್ನು ಮಾಡಿದ್ದೇವೆ ಅವರ ಅಭಿಪ್ರಾಯಗಳೇನಿದೆ ನಮ್ಮ ಅಭ್ಯರ್ಥಿಗಳ ಅಭಿಪ್ರಾಯಗಳು ಕೂಡ ಎಲ್ಲ ಸಂಗ್ರಹಣೆಯನ್ನು ಮಾಡಿದ್ದೇನೆ ಇದನ್ನು ಬಹಳ ಗಂಭೀರವಾಗಿ ಪರಿಗಣನೆಗೆ ತಗೊಂಡು ನಮ್ಮ ಪಕ್ಷದ ವರಿಷ್ಠರ ಗಮನಕ್ಕೆ ತಗೊಂಡು ಬರ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ಮಾಡ್ತೇನೆ ಸರ್ ಈಗ ಮುಂದೆ ಈಗ ಜಡ್ ಪಿ ಮತ್ತು ಟಿ ಪಿ ಚುನಾವಣೆಯಲ್ಲಿ ಬಿ ಚುನಾವಣೆಯಲ್ಲಿ ಬಿಜೆಪಿ ಜೊತೆ ನಿಮ್ಮ ಹೊಂದಾಣಿಕೆ ಏನಾದರೂ ಮಾಡ್ಕೊಳ್ಳೋಂಥದ್ದು ಚರ್ಚೆಗಳು ಆಗಿದೆಯಾ ಹೇಗೆ ಕಳೆದ ಸಂಸತ್ ಚುನಾವಣೆಯಲ್ಲಿ ಅಂದರೆ ಲೋಕಸಭಾ ಚುನಾವಣೆಯಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಎನ್ ಡಿ ಎ ಮಿತ್ರ ಪ ಪಕ್ಷವಾಗಿ ಜೆ ಡಿ ಎಸ್ನ ಪಕ್ಷ ಸನ್ಮಾನ್ಯ ದೇವೇಗೌಡರು ಸಾಹೇಬರು ತಗೊಂಡಂಥ ಒಂದು ದಟ್ಟವಾದಂಥ ಒಂದು ನಿರ್ಧಾರ ಒಂದು ತೀರ್ಮಾನ ರಾಜ್ಯದಲ್ಲಿ ಹತ್ತೊಂಬತ್ತು ಜನ ಎನ್ ಡಿ ಎ ಅಭ್ಯರ್ಥಿಗಳು ಇವತ್ತು ಸಂಸತ್ಗೆ ಆಯ್ಕೆಯಾಗಿದ್ದಾರೆ ಅದರಲ್ಲಿ ಮಲೇಶ್ ಬಾಬಣ್ಣವರು ಕೂಡ ಇವತ್ತು ನಮ್ಮ ಜೊತೆಯಲ್ಲಿ ಕೂತಿದ್ದಾರೆ ಆ ಹಿನ್ನೆಲೆಯಲ್ಲಿ ತಾವೆಲ್ಲ ನೋಡಿದ್ದೀರಿ ಕಳೆದ ಎಂ ಪಿ ಚುನಾವಣೆ ಎರಡು ಪಕ್ಷದ ಸಮ್ಮಿಲನ ಬಹುಶಃ ತಳಮಟ್ಟದ ಕಾರ್ಯಕರ್ತರಲ್ಲಿ ಒಂದು ಆರೋಗ್ಯಕರವಾದಂಥ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಫಲಿತಾಂಶ ನಾವು ಇವತ್ತೇನು ಅತಿ ಹೆಚ್ಚು ಸಂಸತ್ತರನ್ನ ಇವತ್ತು ಕಳಿಸ್ಕೊಟ್ಟಿರ್ತಕ್ಕಂಥದ್ದು ರಾಜ್ಯದ ಜನತೆ ಬಹುಶಃ ಅಲ್ಲೂ ಕೂಡ ಇನ್ನೊಂದು ಎರಡು ಮೂರು ಸೀಟ್ಗಳು ಹೆಚ್ಚಿಗೆ ಪಡಿಬೋದಾಗಿತ್ತು ಆದರೆ ನಮ್ಮಲ್ಲೇ ಆದಂಥ ಸಣ್ಣ ಪುಟ್ಟ ದೋಷಗಳ ಬಗ್ಗೆ ಈಗಾಗಲೇ ಎರಡೂ ಪಕ್ಷದ ಪ್ರಮುಖ ಮುಖಂಡರುಗಳು ಕೂಡ ರಾಜ್ಯ ಮಟ್ಟದವರು ರಾಷ್ಟ್ರ ಮಟ್ಟದವರು ಚರ್ಚೆನ ಮಾಡಿದ್ದಾರೆ ಆದರೆ ಮುಂಬರ್ತಕ್ಕಂಥ ಜೆಡ್ ಪಿ ಟಿ ಪಿ ಚುನಾವಣೆ ವಿಚಾರವಾಗಿ ಇದು ಕಾರ್ಯಕರ್ತರುಗಳ ಚುನಾವಣೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಇವತ್ತು ಹಳ್ಳಿಗಳಲ್ಲಿ ಜಿಲ್ಲಾ ಪಂಚಾಯತಿ ಇರ್ಬೋದು ತಾಲೂಕ್ ಪಂಚಾಯತಿ ಇರ್ಬೋದು ತುಂಬ ಜನ ಇವತ್ತು ಆಕಾಂಕ್ಷಿತರು ಮುಂದೆ ಬರ್ತಾರೆ ನಾವು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ನಾವು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀವಿ ನಮಗೂ ಸೂಕ್ತವಾದಂಥ ಒಂದು ಸ್ಥಾನಮಾನ ಬೇಕು ಅಂತಕ್ಕಂಥ ಅಪೇಕ್ಷೆ ಎರಡೂ ಪಕ್ಷದ ಕಾರ್ಯಕರ್ತ ಬಂಧುಗಳಲ್ಲೂ ಕೂಡ ನಾವು ಭಾಳ ದೊಡ್ಡ ಮಟ್ಟದಲ್ಲಿ ಕಾಣ್ಬೋದು ಆ ಹಿನ್ನೆಲೆಯಲ್ಲಿ ಇವತ್ತು ಅಂತಿಮವಾಗಿ ತೀರ್ಮಾನಗಳು ಇತ್ಯರ್ಥ ಆಗಬೇಕು ಅಂತಕ್ಕಂಥದ್ದಾದರೆ ಇದಕ್ಕೆ ರಾಷ್ಟ್ರ ಮಟ್ಟದಲ್ಲಿರ್ಬೋದು ರಾಜ್ಯ ಮಟ್ಟದಲ್ಲಿ ವಿಶೇಷವಾಗಿ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯ ಒಂದು ಕೋಆರ್ಡಿನೇಷನ್ ಕಮಿಟಿ ಕೂಡ ಅಂದರೆ ಸಮನ್ವಯತೆಯನ್ನು ಕಾಪಾಡ್ತಕ್ಕಂಥ ದೃಷ್ಟಿಯಲ್ಲಿ ಆರ್ಡಿನೇಷನ್ ಕಮಿಟಿ ರಚನೆ ಆಗಬೇಕಾಗಿದೆ ಅದು ಮತ್ತೆ ಜಿಲ್ಲೆಗೆ ಮತ್ತೆ ತಾಲೂಕಿಗೆ ಕೂಡ ಅದನ್ನು ವಿಸ್ತರಣೆ ಮಾಡಬೇಕಾಗಿದೆ ಕುರಿತಾಗಿ ಪಕ್ಷದ ವರಿಷ್ಠರು ಬಹುಶಃ ಮುಂಬರ್ತಕ್ಕಂಥ ದಿನಗಳಲ್ಲಿ ಅವರು ತೀರ್ಮಾನ ತಗೊಂಡ ನಂತರ ಪಕ್ಷದ ಕಡೆಯಿಂದ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗುತ್ತೆ ಆಗ್ತಾ ಇದೆ ಸರಿ ಸರಿ ಕಾಂಗ್ರೆಸ್ನ ಗ್ಯಾರಂಟಿ ವಿಚಾರವಾಗಿ ಜೆಡಿಎಸ್ ಎಲ್ಲ ಒಂದ್ ಕಡೆ ಹಿನ್ನಡೆ ಆಗ್ತಾ ಇದೆ ಹಾಗಿದ್ದರೆ ಎಂ ಪಿ ಚುನಾವಣೆಯಲ್ಲಿ ನಮಗೆ ಹತ್ತೊಂಬತ್ತು ಸೀಟು ಈ ರಾಜ್ಯದ ಜನತೆ ಕೊಡ್ತಾ ಇರಲಿಲ್ಲ ಅಂದರೆ ತಾವೇ ಇತ್ತೀಚೆಗೆ ಮಾಧ್ಯಮದಲ್ಲಿ ಕಳೆದ ಒಂದು ನಾಲ್ಕೈದು ದಿನಗಳಿಂದ ಪ್ರಸಾರ ಮಾಡ್ತಾ ಇದ್ದೀರಿ ನಾವೆಲ್ಲ ನೋಡ್ತಾ ಇದ್ದೀವಿ ಗೃಹಲಕ್ಷ್ಮಿ ಯೋಜನೆ ಬಹುಶಃ ಉಪ ಚುನಾವಣೆ ಅಂದರೆ ಚನ್ನಪಟ್ಟಣ ಸಂಡೂರು ಮತ್ತು ಶಿಗ್ಗಾವಿ ಏನು ಉಪ ಚುನಾವಣೆಗಳು ನಡೀತು ಆ ಉಪ ಚುನಾವಣೆಗೆ ಮಾತ್ರ ನಾಲ್ಕು ತಿಂಗಳು ಗೃಹಲಕ್ಷ್ಮಿ ಯೋಜನೆಯನ್ನು ಹಿಡ್ಕೊಂಡು ಹಣ ಕೊನೆಯ ಹಂತದಲ್ಲಿ ಬಹುಶಃ ಎಲೆಕ್ಷನ್ ಕಮಿಷನ್ ಯಾಕೆ ಇದ್ರ ಬಗ್ಗೆ ಮಾತನಾಡಲಿಲ್ಲ ಅಂತಕ್ಕಂಥದ್ದು ಕೂಡ ನನಗೂ ಬಹಳ ಆಶ್ಚರ್ಯ ತಗೊಂಡ್ಬಂದು ತಂದು ಕೊಟ್ಟಿದೆ ಲಾಸ್ಟು ಎರಡು ದಿನ ಇದ್ದಂಗೆ ವಿತಿನ್ ಫಾರ್ಟಿ ಏಯ್ಟ್ ಅವರ್ಸ್ ಆಫ್ ದ ವೋಟಿಂಗ್ ಡೇ ಮೂರು ಉಪ ಚುನಾವಣೆಗಳ ಪೈಕಿ ಮೂರು ಕ್ಷೇತ್ರದಲ್ಲಿ ನಾಲ್ಕ್ ತಿಂಗಳ ಒಂದು ಹಣ ಗೃಹಲಕ್ಷ್ಮಿ ಯೋಜನೆ ಒಂದೇ ಸಲ ಹೆಣ್ಮಕ್ಳ ಒಂದು ಖಾತೆಗಳಿಗೆ ಜಮಾ ಮಾಡ್ತಾರೆ ಈಗ ಮತ್ತೆ ಒಂದು ನಾಲ್ಕೈದು ತಿಂ ತೋರಿಸ್ತಾ ಇದ್ದೀರಿ ಫ್ರಮ್ ಪಾಸ್ಟ್ ಫೋರ್ ಟು ಫೈವ್ ಮಂತ್ಸ್ ಗೃಹಲಕ್ಷ್ಮಿ ಯೋಜನೆ ಯಾರಿಗೂ ಕೂಡ ಮುಟ್ಟಿಲ್ಲ ತಲುಪಿಲ್ಲ ಈ ನಾಡಿನ ಮಕ್ಕಳಿಗೆ ಅಂತಕ್ಕಂಥದ್ದು ಅಷ್ಟೇ ಅಲ್ಲ ಬೆಳಗ್ಗೆ ನಾನು ಕರ್ಣಪ್ರಭ ಪ್ರತಿಕೆ ಓದ್ತಾ ಇದ್ದೆ ಗೃಹ ಯೋಜನೆ ಇವತ್ತು ಬೇಸಿಗೆಗಾಲ ಪ್ರಾರಂಭ ಆಗಿದೆ ಈಗ ಬೇಸಿಗೆಗಾಲ ಪ್ರಾರಂಭ ಆದ ನಂತರ ಮುಂದೆ ಯಾವ ರೀತಿ ರೈತರುಗಳು ಸಂಕಷ್ಟಕ್ಕೆ ಒಳಗಾಗ್ತಾರೆ ಅಂತಕ್ಕಂಥದ್ದು ಕೂಡ ನಮಗೆಲ್ಲ ಅರಿವಿದೆ ಈಗ ಹೊಸದಾಗಿ ರಾಜ್ಯ ಸರ್ಕಾರ ಬಹುಶಃ ಕೆಇ ಆರ್ ಸಿಗೆ ಗೆ ಈಗಾಗಲೇ ಕೂತ್ಕೊಂಡು ಮಾತಾಡಿ ಒಂದು ಡೈರೆಕ್ಷನ್ಸ್ ಕೊಡಲಿಕ್ಕಿದೆ ಮುಂಚಿತವಾಗಿಯೇ ಗೃಹ ಜ್ಯೋತಿಗೆ ಇವತ್ತು ನಮ್ಮ ನಮ್ಮಿಂದ ದುಡ್ಡು ಗ್ರಾಹಕರಿಂದ ದುಡ್ಡನ್ನು ಕಿತ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮ ಕೂಡ ಬಹುಶಃ ಅತಿ ಶೀಘ್ರದಲ್ಲೇ ಪ್ರಾರಂಭ ಆಗುತ್ತೆ ಇವೆಲ್ಲವನ್ನ ಕೂಡ ಇವತ್ತು ರಾಜ್ಯದ ಜನತೆ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ ಕಳೆದ ಉಪ ಚುನಾವಣೆ ಯಾಕೆಂದ್ರೆ ಚುನಾವಣೆಗಳು ನಡೀತಕ್ಕಂಥದ್ದು ಒಂದು ಅಧಿಕಾರ ಒಂದು ಹಣಬಲ ಒಂದು ತೋಳ್ಬಲ ಅಷ್ಟೇ ಅಲ್ಲ ಸರ್ಕಾರದ ಒಂದು ಸಂಪೂರ್ಣ ಇವತ್ತು ಇರ್ತಕ್ಕಂಥ ಏನು ರಾಜ್ಯದ ಜನತೆಯ ಒಂದು ಸಂಪತ್ತನ್ನ ಕೇವಲ ಅವರು ಚುನಾವಣೆಗೆ ಉಪಯೋಗ ಮಾಡಿಕೊಂಡಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೀವಿ ಬಹುಶಃ ನೆಕ್ಸ್ಟ್ ಜೆಡ್ ಪಿ ಟಿ ಪಿ ಚುನಾವಣೆ ಅನೌನ್ಸ್ ಯಾವಾಗ ಡೇಟ್ ಆಗುತ್ತೆ ಅದಕ್ಕಿಂತ ಮುಂಚಿತವಾಗಿ ಗೃಹಲಕ್ಷ್ಮಿ ಯೋಜನೆ ಕೂಡ ಬಹುಶಃ ಪೂರೈಸಬಹುದು ಅಂತಕ್ಕಂಥದ್ದು ನಾವು ಅನ್ಕೊಂಡಿದೀವಿ ಈ ಹಿಂದೆ ನಡೆದಿರ್ತಕ್ಕಂಥ ಇವೆಲ್ಲ ಘಟನೆಗಳು ನೋಡಿದಾಗ ಆದರೆ ಈ ಬಾರಿ ರಾಜ್ಯದ ಜನತೆ ಯಾವ ಕಾರಣಕ್ಕೂ ಯಾವ ರೀತಿ ಸಂಸತ್ ಚುನಾವಣೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಆಶೀರ್ವಾದ ಮಾಡಿದ್ದಾರೆ ಅದೇ ರೀತಿ ಕಾಂಗ್ರೆಸ್ನ ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತಕ್ಕಂಥದ್ದು ಯಾವುದೇ ಸಂಶಯ ಇಲ್ಲ ಸರ್ ನೋಂದಣಿ ಸದಸ್ಯತ್ವ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಸರ್ ಆನ್ಲೈನ್ ಪ್ರಕ್ರಿಯೆ ಆಗಿರೋದ್ರಿಂದ ಕಾರ್ಯಕರ್ತರನ್ನ ಯಾವ ರೀತಿ ನೀವು ಟ್ರೈನಿಂಗ್ ಕೊಡ್ತೀರಾ ಸರ್ ಈಗ ಇಲ್ಲಿವರೆಗೂ ಸದಸ್ಯತ್ವ ನೋಂದಣಿ ಅಂತಕ್ಕಂಥದ್ದು ಪುಸ್ತಕದ ಮೂಲಕ ಒಂದು ಫಾರ್ಮ್ನ ಫಿಲ್ಅಪ್ ಮಾಡ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇತ್ತು ಆದರೆ ಈಗ ಒಂದು ಹೆಜ್ಜೆ ಮುಂದೋಗಿ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ಅದಕ್ಕೆ ಕಾರಣ ಇವತ್ತು ನಮ್ಗೆ ಗೊತ್ತಿದೆ ಇವತ್ತು ಹಳ್ಳಿಗಳಲ್ಲೂ ಕೂಡ ಇವತ್ತು ಪ್ರತಿಯೊಬ್ಬರ ಒಂದು ಕೈಯಲ್ಲೂ ಕೂಡ ಇವತ್ತು ಸ್ಮಾರ್ಟ್ಫೋನ್ಸ್ ಇದೆ ಯಾರು ಇವತ್ತು ಸ್ಮಾರ್ಟ್ ಫೋನ್ಸ್ ಯುಗದಲ್ಲಿ ಇದ್ದೀವಿ ನಾವು ಇವತ್ತು ಎಲ್ಲರೂ ಸ್ಯಾಮ್ಸಂಗ್ ಇಟ್ಕೊಂಡಿದ್ದಾರೆ ಐಫೋನ್ ಇಟ್ಕೊಂಡಿದ್ದಾರೆ ಎಲ್ಲ ರೀತಿ ಥರವಾದಂಥ ಇವತ್ತು ಟೆಕ್ನಾಲಜಿಯನ್ನು ಬಳಸ್ತಕ್ಕಂಥದಕ್ಕೆ ಎಲ್ರಿಗೂ ಕೂಡ ಆ ಒಂದು ಬೇಸಿಕ್ ಎಜುಕೇಷನ್ ಅಂತಕ್ಕಂಥದ್ದು ಬಂದಿದೆ ಹಾಗಾಗಿ ನಾವು ಡಿಜಿಟಲ್ ಪ್ಲ್ಯಾಟ್ಫಾರ್ಮಲ್ಲಿ ಒಂದು ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯಕ್ಕೆ ಅಂತ ಒಂದು ನಂಬರ್ ಕೊಟ್ಟು ಒಂದು ನಂಬರ್ ನಿಗದಿ ಮಾಡಿ ಅದನ್ನು ಇಡೀ ರಾಜ್ಯಾದ್ಯಂತ ಇವತ್ತು ಪಕ್ಷದ ಇವತ್ತೇನು ಸಂಘಟನೆಯ ಒಂದು ದೃಷ್ಟಿಯಿಂದ ಇವತ್ತು ಪಕ್ಷದ ಮೇಲೆ ಹಲವಾರು ಜನ ಅಭಿಮಾನಿಗಳೇನಿದ್ದಾರೆ ಅಭಿಮಾನವನ್ನು ಏನು ಇಟ್ಕೊಂಡಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ಪಕ್ಷಕ್ಕೆ ಒಂದು ಆ ನಂಬರ್ಗೆ ಕರೆಯನ್ನು ಕೊಡುವ ಮೂಲಕ ಆ ಅಭಿಯಾನದಲ್ಲಿ ಅವರು ಕೂಡ ಒಂದು ಪಾತ್ರಧಾರಿಗಳಾಗಿ ನಮ್ಮ ಪಕ್ಷವನ್ನು ಬಲಪಡಿಸ್ತಾರೆ ಅಂತಕ್ಕಂಥದ್ದು ನಾವು ನಂಬಿದ್ದೀವಿ ಅದು ಬಹುಶಃ ಮಾರ್ಚ್ ಹದಿನೈದರ ಒಳಗಡೆ ಒಂದು ಡೇಟ್ ನಿಗದಿಯಾಗಿಲ್ಲ ಸಾಮಾನ್ಯ ದೇವೇಗೌಡರು ಸಾಹೇಬರು ಕುಮಾರಣ್ಣ ಅವರ ಸಮ್ಮುಖದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಆಫೀಸಲ್ಲ ಲಾಂಚ್ ಮಾಡ್ತಾರೆ ಹೌದು ಮೊನ್ನೆ ದಿನ ಈ ಪ್ರಕರಣ ಬೆಳಕಿಗೆ ಬಂದಿದೆ ಬೆಳಗಾವಿ ನಡೆದಂತ ಆ ಒಂದು ಪ್ರಕರಣ ಬಹುಶಃ ಇವತ್ತು ಇಡೀ ಕನ್ನಡಿಗರು ತಲೆ ತಗ್ಗಿಸ್ತಕ್ಕಂತ ಒಂದು ಪ್ರಕ್ರಿಯೆ ಯಾಕೆಂದ್ರೆ ಒಬ್ಬರು ಕಂಡಕ್ಟರ್ ಮೇಲೆ ಕನ್ನಡದಲ್ಲಿ ಮಾತನಾಡಿ ಅಂತಕ್ಕಂಥದನ್ನ ಅವರು ಕೇಳ್ತಾ ಇದ್ದಂಗೆ ಅವ್ರ ಮೇಲೆ ಹಲ್ಲೆಯನ್ನ ಮಾಡಿ ಅವ್ರಿಗೆ ಬಹಳ ಅವಹೇಳನಕಾರಿಯಾಗಿ ಇವತ್ತು ಮಾತನಾಡಿರ್ತಕ್ಕಂಥದ್ದು ಎಲ್ಲವೂ ಕೂಡ ಇವತ್ತು ನಮ್ಮ ಕಣ್ಣು ಮುಂದೆ ನಡೆದಿದೆ ಆದ್ರೆ ಈಗೇನು ಮಹಾರಾಷ್ಟ್ರದ ಸಾರಿಗೆ ಸಚಿವರು ಬಹುಶಃ ನನ್ನ ನಿನ್ನೆ ಪತ್ರಿಕೆಯಲ್ಲಿ ಓದ್ತಾ ಇದ್ದೆ ಅವ್ರೇನು ಕೆಲವೊಂದಷ್ಟು ಬಸ್ಗಳಿಗೆ ಇವತ್ತು ಮಸಿ ಬಳಿ ಕೆಲಸ ಮಾಡ್ತಾ ಇರ್ಬೋದು ಅಥವಾ ಅಲ್ಲಿಂದ ಇಲ್ಲಿ ಬಸ್ಗಳು ಹೋಗ್ತಕ್ಕಂಥದಕ್ಕೆ ಅದನ್ನೆಲ್ಲ ತಡೆ ಇರ್ಬೋದು ಇವೆಲ್ಲ ಇಲ್ಲಿ ನಡೀತಾ ಇದೆ ಬಹುಶಃ ರಾಜ್ಯ ಸರ್ಕಾರ ಈ ಕೂಡಲೇ ಈ ವಿಷಯವಾಗಿ ಸ್ಪಂದನೆಯನ್ನ ಮಾಡಬೇಕು ಇಂಟರ್ಫಿಯನ್ಸ್ ಅನ್ನು ಮಾಡಿ ಎರಡು ಸಾರಿಗೆ ಸಚಿವರು ಕೂತ್ಕೊಂಡು ಎರಡು ರಾಜ್ಯದವ್ರು ಕೂತ್ಕೊಂಡು ಬಗೆಹರಿಸ್ಬೇಕು ಇದನ್ನು ಇದೇ ರೀತಿ ಬಿಟ್ಕೊಂಡ್ರೆ ಯಾರಿಗೂ ಕೂಡ ಇದು ಒಳ್ಳೆಯದಲ್ಲ ಒಟ್ಟಾರೆಯಾಗಿ ನಾವು ಭಾರತೀಯರು ಭಾರತೀಯ ಅಸ್ತಿತ್ವವನ್ನ ಕಾಪಾಡ್ತಕ್ಕಂಥ ಒಂದು ಕೆಲಸವನ್ನು ನಾವೆಲ್ಲರೂ ಮಾಡಬೇಕು ಅಂತ ಕೇಳ್ತೇವೆ ಈಗ ರಾಜ್ಯದಲ್ಲಿ ಒಂದು ಕಡೆ ವಿದ್ಯುತ್ ಬೆಲ್ಲ ಹೆಚ್ಚು ಕಡೆ ಜನರಿಂದಲೇ ವಸೂಲಿ ಮಾಡಿ ಮತ್ತೆ ಅವ್ರು ಕ್ಲೇಮ್ ಮಾಡ್ಕೊಳ್ಳಿ ಅಂತಕ್ಕಂಥ ಹೊಸ ಪ್ರಸ್ತಾವನೆ ಈಗ ಮುಂದಿಡ್ತಿರ್ತಕ್ಕಂಥ ಅದ್ರ ಬಗ್ಗೆ ನಾನು ಈಗ ಕನ್ನಡ ಕರ್ಡಪ್ರಭಾಲ್ ಆರ್ಟಿಕಲ್ ನೋಡಿದೆ ನಾನು ಇವತ್ತು ವಿದ್ಯುತ್ ಬೆಲೆ ಇರ್ಬೋದು ನೆನೆ ದಿನ ಇನ್ನೊಂದು ನೋಡ್ತಾ ಇದ್ದೆ ಇವತ್ತು ಪ್ರತಿನಿತ್ಯ ಇವತ್ತು ನಾವು ಮಧ್ಯಮ ವರ್ಗ ಉಪಯೋಗ ಮಾಡ್ತಕ್ಕಂಥ ಸಾಮಗ್ರಿಗಳ ಒಂದು ಬೆಲೆ ಏರಿಕೆ ಇರ್ಬೋದು ಇವತ್ತು ತೈಲ ಬೆಲೆ ಏರಿಕೆ ಅದು ಕೂಡ ಜಾಸ್ತಿ ಆಗಿದೆ ಅಷ್ಟೇ ಅಲ್ಲ ಇವತ್ತು ಬಹುಶಃ ಹಾಲಿನ ದರ ಕೂಡ ಲೀಟ್ರಿಗೆ ಐದು ರೂಪಾಯನ್ನು ಏರಿಕೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಚರ್ಚೆ ನಡೀತಾ ಇದೆ ಇವೆಲ್ಲವೂ ಕೂಡ ಜನಗಳನ್ನ ಮತ್ತೆ ಈ ಐದು ಗ್ಯಾರಂಟಿಗಳನ್ನ ಇವತ್ತೇನು ಮುಂದಿಟ್ಟು ಇದನ್ನ ಫುಲ್ಫಿಲ್ಮೆಂಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಯಾಕೆಂದರೆ ಇದಕ್ಕೆ ಮಿನಿಮಮ್ ಐವತ್ತು ಸಾವಿರ ಕೊಟ್ಟಿ ಬೇಕು ನಿಮಗೆ ಆದರೆ ಇದನ್ನು ಯಾವುದೇ ಕಾರಣಕ್ಕೂ ಅವರು ಕೊಟ್ಟಿರತಕ್ಕಂಥ ಏನೊಂದು ಮಾತು ಆಗ್ತಾ ಇಲ್ಲ ಅಂತಕ್ಕಂಥ ಕಾರಣದಿಂದ ಈಗ ಅವರು ಬಹುಶಃ ಮತ್ತೆ ನಮ್ಮ ಮೇಲೇ ಹಾಕಿ ಆದರೆ ನಮ್ಮ ಮೇಲೆ ಹೊರೆ ಹಾಕಿದ್ರು ಕೂಡ ಇದು ಎಷ್ಟರ ಮಟ್ಟಕ್ಕೆ ಮತ್ತೆ ಈ ಯೋಜನೆಗಳನ್ನ ಫುಲ್ಫಿಲ್ಮೆಂಟ್ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಯಕ್ಷ ಪ್ರಶ್ನೆ ಯಾಕೆಂದ್ರೆ ನಮ್ಮ ರಾಜ್ಯದ ಬಡ್ಜೆಟ್ ಏನು ಬಹಳ ಸಣ್ಣ ಬಡ್ಜೆಟ್ ಏನಿಲ್ಲ ಅತತ್ರ ನಾಲ್ಕು ಲಕ್ಷ ಕೋಟಿ ತಲುಪಿದೆ ಇವತ್ತು ನಾವು ಎಲ್ಲ ರೀತಿ ಸದೃಢವಾಗಿದ್ದೀವಿ ಆರ್ಥಿಕವಾಗಿ ಶಕ್ತಿ ಇರ್ತಕ್ಕಂಥ ರಾಜ್ಯ ಆದರೆ ನಮ್ಮ ಸಂಪತ್ತು ಬಹುಶಃ ಬೆಂಗಳೂರು ಸಿಟಿ ನೀವು ನೋಡಿದ್ರಿ ಬೆಂಗಳೂರು ಸಿಟಿಲಿ ನಿನ್ನೆ ಉಪಮುಖ್ಯಮಂತ್ರಿಗಳು ನಗರಾಭಿವೃದ್ಧಿ ಉಸ್ತುವಾರಿ ಮಂತ್ರಿಗಳು ಮಾತಾಡಿದ್ದಾರೆ ಇವತ್ತು ಬೆಂಗಳೂರು ಸಿಟಿಯಲ್ಲಿ ಅತಿ ಹೆಚ್ಚು ಆದಾಯ ಕಲೆಕ್ಷನ್ ಮಾಡ್ತಾರೆ ಅತಿ ಹೆಚ್ಚು ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಾರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಪೇಯರ್ಸ್ ಇರ್ತಕ್ಕಂಥದ್ದು ಬೆಂಗಳೂರು ಆದರೆ ಬೆಂಗಳೂರಿನ ಪರಿಸ್ಥಿತಿ ಏನಾಗಿದೆ ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಎಲ್ಲಿಗೆ ಬಂದು ನಿಂತಿದೆ ಇವತ್ತು ಗೂಗಲ್ ಕಂಪ್ನಿ ತಗೊಳ್ಳಿ ಮೈಕ್ರೋಸಾಫ್ಟ್ ತಗೊಳ್ಳಿ ಆ್ಯಪಲ್ ತೊಗೊಳ್ಳಿ ಎವ್ರಿಬಡಿ ಆರ್ ಶಿಫ್ಟಿಂಗ್ ಟು ಹೈದರಾಬಾದ್ ಹೈದ್ರಾಬಾದಲ್ಲಿ ಕೆ ಟಿ ಆರ್ ಅವರು ಮೊನ್ನೆ ಒಂದು ಕಳಿಸಿದ್ದಾರೆ ಒಂದು ಟ್ವಿಟರ್ ಮಾಡಿದರು ನಾನು ಟ್ವಿಟರ್ ಅಕೌಂಟಲ್ಲಿ ನೋಡಿದೆ ಈ ಎ ಟ್ವಿಟರ್ಡ್ ಹೇಳಿದ್ದಾರೆ ನಮ್ಮ ಕಾಲದಲ್ಲಿ ನಾವೆಲ್ಲ ರೀತಿಯಾದಂಥ ಇನ್ಫ್ರಾಸ್ಟ್ರಕ್ಚರ್ ಪ್ರೊವೈಡ್ ಮಾಡಿದ್ದೀವಿ ಪೂರ್ವಕವಾಗಿ ಯಾಕೆ ಬೆಂಗಳೂರಲ್ಲಿ ಇರ್ತೀರಿ ಬನ್ನಿ ಅಂತ ದೊಡ್ಡ ಕಂಪ್ನಿಗಳಿಗೆ ಅಲ್ಲಿ ಕರೀತಾ ಇದ್ದಾರೆ ಆತತ್ರ ಹತ್ತೊಂಬತ್ತು ಪರ್ಸೆಂಟ್ ಸ್ಟಾರ್ಟ್ಅಪ್ಸು ಇವತ್ತು ನಮ್ ಕೈ ಬಿಟ್ಟು ಹೋಗ್ತಾ ಇದ್ದಾರೆ ಈ ರಾಜ್ಯದಲ್ಲಿ ಈ ಪರಿಸ್ಥಿತಿಗೆ ದೂರ ಅಂತದ್ದು ಈ ಕಾಂಗ್ರೆಸ್ ಸರ್ಕಾರ ಇದು ಈಗಲೂ ಕೂಡ ಅವರು ಎಚ್ಚೆತ್ಕಳ್ಳಿಲ್ಲ ಅಂದ್ರೆ ಬಹುಶಃ ಏಳುವರೆ ಕೋಟಿ ಕನ್ನಡಿಗರು ಅವ್ರಿಗೆ ಬುದ್ಧಿ ಕಲಿಸ್ತಕ್ಕಂಥ ದಿನಗಳು ಬಹಳ ದೂರ ಇಲ್ಲ ಬಿಬಿಎಂಪಿ ಚುನಾವಣೆಗೆ ಬಿ ಬಿ ಎಂ ಪಿ ಹಿಂಗೆ ಸುತ್ತಕೊಂಡು ಹೋಗ್ತಾ ಇದಾರಣ ಮುಂದೆ ಮುಂದೆ ಮಾಡ್ಕೊಂಡು ಹೋಗ್ತಾ ಇದಾರೆ ಇನ್ನೂ ಏನು ನಮಗೆ ನಂಬಿಕೆ ಇಲ್ಲ ಯಾವಾಗ ಮಾಡ್ತಾರೆ ಅಂತ ನೋಡಿದಿರಿ ಈಗ ಪಾಪ ಕಾಂಗ್ರೆಸ್ನಲ್ಲಿ ಪ್ರತಿನಿತ್ಯ ಎಲ್ಲ ರಾಜ್ಯ ಮಟ್ಟದ ನಾಯಕರುಗಳ ಹೇಳಿಕೆ ನೋಡಿದ್ದೀರಿ ಒಬ್ಬೊಬ್ರು ಒಂದೊಂದು ರೀತಿ ದ್ವಂದ್ವದ ಹೇಳಿಕೆಗಳು ಅವರಲ್ಲಿ ಯಾವುದೇ ರೀತಿ ಸಮನ್ವಯತೆ ಇಲ್ಲ ಎಲ್ಲಿವರೆಗೂ ಅವರಲ್ಲಿ ಆ ಒಂದು ಒಗ್ಗಟ್ಟು ಅಂತಕ್ಕಂಥದ್ದು ಒಳಗಡೆ ಇಂಟರ್ನಲ್ಲಿ ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಬರೋದಿಲ್ವೋ ಬಹುಶಃ ಅಲ್ಲಿವರೆಗೂ ಇವೆಲ್ಲ ಸ್ಥಳೀಯ ಚುನಾವಣೆಗಳು ಯಾವಾಗ ಮಾಡ್ತಾರೆ ಅಂತಕ್ಕಂಥದ್ದು ನಾವೆಲ್ಲ ಕಾಯ್ಕೊಂಡು ಕುತ್ಕೋಬೇಕಾಗ್ತದೆ ಅಷ್ಟೇ ಅಲ್ಟಿಮೇಟ್ಲಿ ಬಟ್ ಕೋರ್ಟ್ ಈಗಾಗಲೇ ಚೀಮಾರಿ ಹಾಕಿದ್ದಾರೆ ಚುನಾವಣೆ ಒಟ್ನಲ್ಲಿ ಜೂನ್ ಒಳಗಡೆ ನಡೆಸಬೇಕು ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಮಾಡ್ತಾರೆ ಈ ಅನುದಾನದಲ್ಲಿ ಹೆಚ್ಚಿನ ಪಾಲು ಆಂಧ್ರ ಪ್ರದೇಶದ ವೃತ್ತಿಗಾರರನ್ನ ಕರ್ಕೊಂಬಂದು ಇಲ್ಲಿ ಕಾಂಟ್ಯಾಕ್ಟ್ ಕೊಡ್ತಾ ಇದ್ದಾರೆ ಇದರಲ್ಲಿ ಕನ್ನಡಿಗರಿಗೆ ಸಮಂಜಸವಾದ ಪ್ರಾತಿನಿಧ್ಯ ಕೊಡ್ತಾ ಇಲ್ಲ ಈಗಾಗಲೇ ಹದಿನೈದು ಪರ್ಸೆಂಟು ಕಮಿಷನ್ನು ಡಿ ಕೆ ಶಿವಕುಮಾರ್ ಅವರು ಮಾಡಿದ್ದಾರೆ ಅಂತ ಆರೋಪ ಇದೆ ಈಗ ಪಾಪ ಇಲ್ಲಿರೋ ಗುತ್ತಿಗೆದಾರರಿಗೆ ಹಳೆ ಬಿಲ್ಲೆ ಕ್ಲಿಯರ್ ಮಾಡಲಿಕ್ಕೆ ಪಾಪ ಅವರೆಲ್ಲ ಸಾಲ ಸೋಲ ತಗೊಂಬಂದು ಇವತ್ತು ವರ್ಕ್ ಎಲ್ಲ ಫುಲ್ಫಿಲ್ಮೆಂಟ್ ಮಾಡಿ ಬಿಲ್ಗಳು ಇವತ್ತು ರಿಲೀಸ್ ಮಾಡ್ತಾ ಇಲ್ಲ ಎಲ್ಲ ನೇಣ ನೇಣಾಕಳ್ತಕ್ಕಂಥ ಪರಿಸ್ಥಿತಿಗೆ ಬಂದಿದೆ ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಗುತ್ತಿಗೆದಾರರು ಪಾಪ ನಮಗೆ ಗೊತ್ತಿದ್ದಂಗೆ ಕಳೆದ ಬಾರಿ ಕಾಂಗ್ರೆಸ್ ಸರ್ಕಾರಕ್ಕೆ ಪಾಪ ಅವ್ರು ಏನೋ ಕಾಂಗ್ರೆಸ್ ಸರ್ಕಾರ ಬಂದುಬಿಟ್ರೆ ಗುತ್ತಿಗೆದಾರರಿಗೆಲ್ಲ ಅನುಕೂಲ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಅವ್ರ ಜೊತೆ ನಿಂತಿದ್ರು ಸಾರ್ವತ್ರಿಕ ಚುನಾವಣೆಯಲ್ಲಿ ಆದರೆ ಇವತ್ತು ಅದೇ ಗುತ್ತಿಗೆದಾರರು ಇವತ್ತು ಬೀದಿ ಪಾಲಾಗಿದ್ದಾರೆ ಬೀದಿಲಿ ನಿಲ್ಸಿದ್ದಾರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಪ್ರಶ್ನೆ ಇಲ್ಲ ಇಲ್ಲ ನಮ್ಮ ಪಕ್ಷ ಚಿನ್ನೇ ಸಾಹೇಬರು ಶಾಸಕರಾಗಿದ್ದಾರೆ ಅವ್ರು ಹೇಳಿದ್ರಲ್ಲ ಸಿ ಪಾಯಿಂಟ್ ಕ್ಲಿಯರ್ ಆಗಿ ಹೇಳಿದ್ದಾರೆ ಈಗ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಮತದಾರ ಅವ್ರ ಮೇಲೆ ಒಂದು ವಿಶ್ವಾಸ ಇಟ್ಟು ಮತ ಹಾಕಿ ಜೆ ಡಿ ಎಸ್ ಚಿನ್ನ ಅಡಿ ಈಗ ಅವ್ರ ಏನು ಹೇಳಿದ್ರು ನನಗೆ ಪ್ರೆಷರ್ ಜಾಸ್ತಿ ಇದೆ ತಾಲೂಕಿನ ಜನತೆ ನನ್ ಮೇಲೆ ಬಹಳ ಅಪೇಕ್ಷೆ ಇಟ್ಕೊಂಡಿದ್ದಾರೆ ಆ ಅಪೇಕ್ಷೆಗೆ ತಕ್ಕಂತೆ ನಾ ಕೆಲಸ ಮಾಡಬೇಕು ನಾ ತಾನು ಕೆಲಸ ಮಾಡಬೇಕು ತೀರ್ಮಾನ ಮಾಡಿದ್ದೀನಿ ಅಂತ ಅವ್ರು ಹೇಳಿದ್ದಾರೆ ಈಗಲೂ ಅವ್ರು ನಮ್ಮ ಕೋರ್ ಕಮಿಟಿ ಅಧ್ಯಕ್ಷರು ಕೋರ್ ಕಮಿಟಿ ಬಹುಶಃ ಮುಂದಿನ ದಿನಗಳಲ್ಲಿ ದೇವೇಗೌಡರು ಕುಮಾರಣ್ಣ ಅವ್ರ ನೇತೃತ್ವ ಹರಿತೀವಿ ಮಾತಾಡ್ತೀನಿ ಈಗ ಬಹುಶಃ ಈ ಮೂಢ ವಿಚಾರವಾಗಿ ಲೋಕಾಯುಕ್ತ ತರಾತುರಿಯಲ್ಲಿ ಇವತ್ತು ಬಿ ರಿಪೋರ್ಟ್ ಅನ್ನು ಏನ್ ಕೊಟ್ಟಿದ್ದಾರೆ ಒಂದ್ ಕಾಲದಲ್ಲಿ ಸಿದ್ದರಾಮಣ್ಣ ಅವರು ಎರಡು ಸಾವಿರದ ಹದಿನಾರು ಅನ್ ಅವರ ಒಂದು ಕಾಲ್ಗಡದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾಗ ಸಿ ಬಿ ಅಂತಕ್ಕಂತದನ್ನ ಅದಕ್ಕೆ ಒಂದು ಶಕ್ತಿ ತುಂಬಿಸಿದ್ರು ಏನು ಈ ಹಾವು ಅಲ್ಲನ್ನ ಕಿತ್ತಾಕಿ ಹಾವು ಬಿಡ್ತಾರಲ್ಲ ಆತರ ಲೋಕಾಯುಕ್ತನ ಇದೇ ಮಾನ್ಯ ಹಿಂದಿನ ಮುಖ್ಯಮಂತ್ರಿಗಳು ಕಿತ್ತು ಒಗೆದಿದ್ರು ಲೋಕಾಯುಕ್ತ ಗೌರವ ಕೊಡದಿರ ಆದರೆ ಪಾಪ ಅದೇ ಲೋಕಾಯುಕ್ತ ಮೂಲಕ ಇವತ್ತು ರಕ್ಷಣೆ ಪಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ತರಾತುರಿಯಲ್ಲಿ ರಿಪೋರ್ಟ್ ಹಾಕೊಂಡಿದ್ದಾರೆ ಹಿಂದೆ ಒಂದು ಕಾಲ ಇತ್ತು ಸಂತೋಷ್ ಹೆಗಡೆ ಅವರು ನಾವೆಲ್ಲ ನೆನ್ಸ್ಕೋಬೇಕು ಅವ್ರನ್ನ ಇವತ್ಗೂ ಅವ್ರು ಕೆಲಸ ಮಾಡ್ಬೇಕಾದ್ರೆ ಭ್ರಷ್ಟಾಚಾರ ಅಂತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ ತಾಂಡವಾ ಆಡ್ತಾ ಇತ್ತು ಯಾವುದೇ ಮುಲಾಜ್ ನೋಡ್ದಿರ ಪಾರದರ್ಶಕವಾದಂಥ ತೀರ್ಮಾನಗಳು ತಗೊಳ್ತಾ ಇದ್ರು ಆದರೆ ಇವತ್ತು ಏನಾಗಿದೆ ಅಂತಕ್ಕಂಥದ್ದು ನಿಮ್ ಮುಂದೆ ಇದೆ ನಾನು ನಾನು ಹೆಚ್ಚಿಗೆ ಹೇಳಲ್ಲ ನಾನು ಜನ ನೋಡ್ತಾರೆ ಯು